Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ನಮ್ಮ ಆ್ಯನಿವರ್ಸರಿಯ ಸಂಜೆದಿಂದ ರಾತ್ರಿಯ ತನಕ ವ್ಲಾಗ್ ಮಾಡ್ತಾಯಿದ್ದೀನಿ. ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಬನ್ನಿ. ನಮ್ಮ evening to night routine vlog. Please, ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವಾಗ ನನಗೆ ಏನು ಗಿಫ್ಟು ಸಿಕ್ಕಿದೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಬನ್ನಿ.
ಫ್ರೆಂಡ್ಸ್, ನಮ್ಮ ಆನಿವರ್ಸರಿ ಗಿಫ್ಟ್ ವಾಚ್ ಇದು ತುಂಬ ದಿವಸದಿಂದ ನಮ್ಮ ಮನೆಯವರು ಕೇಳಿದೆ. ಅವರು ಕೊಡಿಸ್ತೀನಿ ಅಂತ ಹೇಳಿದರು. ಪಾಪ, ನಾನೇ ಲಾಸ್ಟ್ ಇಯರೇ ಕೊಡಿಸ್ತೀನಿ ಅಂದರು. ನಾನು ಬೇಡ ಬೇಡ ಅಂದ್ಕೊಂಡೇ ಬಂದಿದ್ದೆ. ಹಾಗಾಗಿ ಇವಾಗ ಫೈನಲಿ ಆಗಿ ನನಗೆ ಗೊತ್ತಿದ್ದಿಲ್ಕಿಲ್ಲ, ಆವಾಗಲೇ ಅವರು ಆರ್ಡರ್ ಮಾಡಿದರು. ಇದು ಬಂದುಬಿಟ್ಟು ಅಮೆಝಾನ್ ಮೇಲೆ ತಕ್ಕೊಂಡಿದ್ದಾರೆ. ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ. ಒಂದು ಬೇಜಾರಾಯಿತು ನನಗೆ. ಏನಕ್ಕೆ ಅಂದರೆ, ನಾನು ಇಲ್ಲಿ ಬೆಲ್ಟ್ ಇದೆ ಅಲ್ವಾ, ಈ ಬೆಲ್ಟು ಪಿಂಕ್ ಕಲರ್ ಮಾಡಿದೆ, ಇದು ಗೋಲ್ಡ್ ಕಲರ್ ಬಂದುಬಿಟ್ಟಿದೆ. ಇದೆಲ್ಲ ಚೆನ್ನಾಗಿದೆ ನೋಡಿ. ಇನ್ನೂ ಏನೂ ಸೆಟ್ ಮಾಡ್ಕೊಂಡಿಲ್ಲ, ಇನ್ನು ಇದಕ್ಕೆಲ್ಲ ಸೆಟ್ ಮಾಡಿಲ್ಲ. ಚೆನ್ನಾಗಿದೆ. ನಾನು ಅದೇ ಗೋಲ್ಡ್ ಕಲರ್ ತೊಗೊಂಡಿದ್ನಲ್ಲ, ಅದು ಗೋಲ್ಡ್ ಕಲರ್ ಬಂದುಬಿಟ್ಟಿದೆ. ಅವರು ಇರಲಿ ಬಿಡು, ಬೆಲ್ಟ್ ಬೇರೆ ತಗೊಳ್ಳೋಣ ಅಂದ್ಕೊಂಡ್ರು. ಹಾಗಾಗಿ ನೋಡಿ, ಇನ್ನು ನನ್ನ ಕೈಗೆ ಈ ವಾಚು ಒಂದೇ ಕಲರ್ ಕಾಣುತ್ತೆ, ಬೆಲ್ಟು ಮತ್ತು ನನ್ನ ಕೈ ಒಂದೇ ಕಲರ್ ಕಾಣೋದ್ರಿಂದ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ. ನೋಡೋಣ, ಬೆಲ್ಟು ಬೇರೆದು ಬುಕ್ ಮಾಡ್ಕೋಬೇಕು ಅಷ್ಟೇ. ಇದು ಬಂದುಬಿಟ್ಟು ನನ್ನ ಆನಿವರ್ಸರಿ ಗಿಫ್ಟ್. ನಿಮಗೆ ಏನಾದರೂ ಈ ಥರ ಲಿಂಕ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ. ಚೆನ್ನಾಗಿದೆನಾ ನೋಡಿ, ಈ ಥರ ಇದೆ. ಇನ್ನು ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಬೆಲ್ಟು ಹೋಳು ಈ ಥರ <coughs> ಬೆಲ್ಟ್ ಇದೆ ಅಲ್ವಾ, ಈ ಥರದ್ದು ಆರ್ಡರ್ ಮಾಡಿದ್ದೀನಿ, ಪಿಂಕ್ ಕಲರ್ ಒಂದು. ಅವರು ಅದೇ ಅಂದಿದ್ದು, ಇರಲಿ ಎರಡು ಒಂದೇ ಸಲ ಯೂಸ್ ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇಟ್ಕೊಂಡಿದ್ದೀನಿ. ನೋಡೋಣ, ಬಂದ ಮೇಲೆ ಅದು ನೋಡೋಣ. ಬಂದ ಮೇಲೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಹೇಗಿದೆ ಅಂಥೇಳಿ. ಖಂಡಿತಾಗ್ಲೂ ನನಗೆ ಕಮೆಂಟ್ ಮಾಡಿ. ಹಾಕೊಂಡಿಲ್ಲ, ಸಂಜೆ ಹಾಕೋತೀನಿ, ಸಂಜೆ ಹಾಕೊಳ್ಳೋಣ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ. ನಿಮ್ಮ ಯಾರ ಹತ್ರ ಈ ಥರ ಸ್ಮಾರ್ಟ್ ವಾಚ್ ಇದೆ ಅಂಥೇಳಿ ನನಗೂ ಕಮೆಂಟ್ ಮಾಡಿ. ನನ್ನ ಹತ್ರ ಇದೆ ಸ್ಕ್ವೇರ್ಸ್, ಅದು ಫಸ್ಟ್ ಬಂದಿತ್ತಲ್ಲ ಸ್ಟಾರ್ಟಿಂಗಲ್ಲಿನೇ, ಆ ಥರದ್ದು ಸ್ಕ್ವೇರಲ್ಲಿತ್ತು. ಅದು ನನಗೆ ಅಷ್ಟೊಂದು ಲೈಕ್ ಆಗ್ತಾ ಇದಕ್ಕಿಲ್ಲ, ಏನೋ ಒಂಥರ ಆಗ್ತಾಯಿತ್ತು. ಹಾಗಾಗಿ ಈ ಥರದ್ದು ಹೊಸ ತೊಗೊಂಡಿದ್ದೀನಿ. ಹೇಗಿದೆ ನನ್ನ ಆನಿವರ್ಸರಿ ಗಿಫ್ಟು ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಕೊಡ್ತಾ ಇರ್ತಾರೆ, ತಗೋತಾ ಇರ್ತೀನಿ. ಇದು ಜಸ್ಟ್ ಆನಿವರ್ಸರಿಗೆ ಅಂಥೇಳಿ ಒಂದು ಗಿಫ್ಟು. ಸಂಜೆ ಹಾಕೋತೀನಿ, ಸಂಜೆ ಹಾಕ್ಕೊಂಡು ತೋರಿಸ್ತೀನಿ ನಿಮ್ಗೂ. ಇದಾಗಿತ್ತು ನಮ್ಮ ಆನಿವರ್ಸರಿ ಆದ ಅಂತಹ ಗಿಫ್ಟ್. ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಇಲ್ಲಿ ಪಿಂಕ್ ಕಲರ್ ಕಾಣ್ತಾ ಇದೀನ ನಿಮಗೆ? ಇದೇ ಕಲರು ನಾನು ಬುಕ್ ಮಾಡಿದ್ದೆ, ಬಂದಿಲ್ಲ ಅದು. ಅವ್ರು ಅದೇ ಕಲರ್ ಮಾಡಿರೋದು. ಸರಿ ಇರಲಿ ಬಿಡಿ, ಬೆಲ್ಟ್ ಬೇರೆ ತೊಗೊಂಡು ಯೂಸ್ ಮಾಡ್ಬೋದು, ಸರಿನಾ? ಇವಾಗ ಒಂದು ಸ್ವಲ್ಪ ಚಪಾತಿ ಮಾಡ್ಕೋಬೇಕು, ಮಾಡ್ಕೋತೀನಿ. ಮಾಡಿಕೊಂಡು ಆಮೇಲೆ ಸಂಜೆದಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಏನೂ ಇಲ್ಲ, ನೋಡೋಣ, ಏನಾದರೂ ಇದ್ದಾಗ ಶೇರ್ ಮಾಡ್ತೀನಿ, ಸರಿನಾ? ಇಲ್ಲಾಂದರೆ ಸಂಜೆ ರೆಡಿ ಆಗುವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈ ಥರ ರೆಡಿಯಾಗಿದ್ದೀನಿ. ಇದು ಡ್ರೆಸ್ಸು ನಿಮಗೆ ತೋರಿಸಿದೆ. ಇದು ಏನು ಗೊತ್ತಾ, ನೆಕ್ ಒಂದು ಸ್ವಲ್ಪ ಡೀಪಾಗಿದೆ, ಇದು ಅನ್ಕಂಫರ್ಟೇಬಲ್ ಆಗ್ತಾಯಿದೆ. ಏನು ಬಿಟ್ಬಿಟ್ಟು ಚೆನ್ನಾಗಿ ಎಲ್ಲ ರೆಡಿಯಾಗಿದ್ದೀನಿ. ನನ್ನ ಮಗಳು, ಅಮ್ಮೋ ಬಾ ಬೇಗ, 6 o'clock ಆಯಿತು ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಹಾಲು ಕುಡಿ, ಇದು ಬೇಡ, ದೇವಸ್ಥಾನಕ್ಕೆ ಹೋಗ್ಬೇಕು. ಪೌಡ್ರ್ ಹಚ್ಕೊಂಡ?
ಹಾ, ಹಚ್ಕೊಂಡೆ. ಇದು ಪ್ಯಾಕ್ ಮಾಡ್ಕೊ.
ಇವಾಗ ಅವಳು ರೆಡಿ ಆಗ್ತಾವಳೆ. ಹಾಲು ಕುಡಿ ಬೇಗನೆ. ಎಲ್ಲನೂ ರೆಡಿ ಮಾಡಿದ್ದೀನಿ. ಇಲ್ಲಿ ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಹೋಗ್ಬಿಟ್ಟು ಬರ್ತೀನಿ. ಇವಾಗ ಸಿಲಿಂಡ್ರ್ ಬೇರೆ ಬಂತು, ಅಲ್ಲಿ ತಂದಿಟ್ಟಿದ್ದೀನಿ. ಇಷ್ಟೋ ತನಕ ನನ್ನ ಮಗಳಿಗೆ ಓದಿಸ್ತಾ ಇದ್ದೆ. ಎಲ್ಲನೂ ಅವಳು ಓದ್ಕೊಂಡು ಆಯಿತು, ಇನ್ನೂ ಆಗಿಲ್ಲ. ಹಂಗೆ ಹಬ್ಬಕ್ಕೆ ಕ್ಲಾಸ್ ಇದೆ, ಅಲ್ಲಿ ಹೋಗಿ ಬಿಟ್ಬಿಟ್ಟು ಬರ್ತೀನಿ. ಬಂದು ಆಮೇಲೆ ನೋಡೋಣ. ಆಮೇಲೆ ಕೇಕೆಲ್ಲ ಕಟ್ ಮಾಡಬೇಕು, ಅಡುಗೆ ಬೇರೆ ಮಾಡಬೇಕು. ಅವಳು ಬರೋ ಅಷ್ಟೋ ತನಕ ಎಲ್ಲನೂ ಮಾಡ್ಕೋತೀನಿ. ಅಂದರೆ ಇದೆಲ್ಲ ಮಾಡ್ಕೋತೀವಿ, ಅಡುಗೆ ಎಲ್ಲ ಮಾಡ್ಕೋತೀನಿ. ಕೇಕೆಲ್ಲ ಕಟ್ ಮಾಡೋದಿಲ್ಲ, ಅವಳು ಬಂದಮೇಲೆ ಕೇಕ್ ಕಟ್ ಮಾಡೋದು. 7:30ಗೆ ಬರ್ತಾಳೆ, ಅಷ್ಟೋ ತನಕ ಆಗೋಗುತ್ತೆ. ಬೇಗ ಬಾ, ಟೈಮ್ ಆಗಿದೆ. ಎಷ್ಟೋ ತನಕ ಮಾಡ್ತಾಳೆ ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಇಲ್ಲಿ ಓಡಾಡಿಕೊಂಡು ಟೈಮ್ ಎಷ್ಟನ್ನೇ ಮಾಡ್ತಾನೇ ಇರ್ತಾಳೆ ಹಂಗೇನೆ. ನೋಡಿ, ಅವಾಗಿಂದ ಹೇಳ್ತಾ ಇದ್ದೀನಿ, ಹಾಲು ಬಿಸಿ ಮಾಡಿ ಇಟ್ಬಿಟ್ಟಿದ್ದೀನಿ, ಇನ್ನೂ ಕುಡಿಯೋಕೆ ಬರ್ತಾನೆ ಇಲ್ಲ ಹುಡುಗಿ. ಹಿಂಗೆ ಮಾಡಿ ಮಾಡಿ ಟೈಮ್ ವೇಸ್ಟ್ ಮಾಡ್ತಾಳೆ. ಆಮೇಲೆ ನನ್ನ ಹೆಸರು ಹಾಕ್ತಾಳೆ, ಲೇಟ್ ಆಯಿತು ನಿನ್ನಿಂದನೇ ಅಂತಾಳೆ. 6:30ಗೆ ಇದು ಹಬ್ಬಕ್ಕ ಕ್ಲಾಸು. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಹೋಗೋಣ, ಹಂಗೆ ಹೋಗ್ತಾಳೆ. ಹಾಗಾಗಿ
ಸಂತು.
ಇನ್ನು ನಾನು ಸ್ವಲ್ಪ ಪಾತ್ರೆನೂ ಇದೆ, ಅದು ತೊಳೆದಿಲ್ಲ. ಬೇಗ ಬಾ. ಕುಳಿ. ನಿಮ್ಮ ಕಡೆ ವೇಲ್ ದೊಡ್ಡದಾಗಿದೆ ಅಲ್ವಾ? ಬೇಗ ಬಾ. ಬ ಇದು ಹಾಕೋ ನೀನು, ಎಲ್ಲ ಕಡೆ ಲೈಟ್ ಆನ್ ಮಾಡಿಬಿಡ್ತೀಯ. ಇದು ಡ್ರೆಸ್ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣ್ತಾ ಇದ್ದೀನಾ? ಕತ್ತಲ್ಲಿ ಅಡ್ಸಿದ್ರೆ ಹೆಂಗೆ ಗೊತ್ತಾಗ್ಬೇಕು ಅವ್ರಿಗೆ?
ಓ.
ಸರಿ, ಮಾತು ಚೆನ್ನಾಗಿ ಕಾಣ್ತಾ ಇದೆನಾ? ಒಂದೇ ಒಂದೇ.
ಪಿಂಕ್ ಹಾಕೋಬೇಕಿತ್ತು, ಎಲ್ಲ ಮ್ಯಾಚ್ ಆಗ್ತಾ ಇತ್ತು.
ಏನು?
Pink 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 pink.
ಸರಿ, ಏನು ಚೈನು ಅವೆಲ್ಲ ಏನು ವಾಲೆ ಎಲ್ಲ ಬಿಚ್ಚಿಬಿಟ್ಟು ಬೇರೆದೆಲ್ಲ ಹಾಕ್ಕೊಂಡಿಲ್ಲ. ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅನ್ನೋದಕ್ಕಿಂತ ಫ್ರೀ ಆಗಿಲ್ಲ ನಾನು. ಹಾಗಾಗಿ ಇವಾಗ ಅದೇ ಓದಿಸೋಬೇಕು. ಲೈಟೆಲ್ಲ ಆಫ್ ಮಾಡ್ಬೇಕು, ಕಿಚನ್ದು ಲೈಟ್ ಓದಿಸ್ಬೇಕು, ಅದೇ ಇರೋದಲ್ವ. ಹಾಗಾಗಿ ಒಂದು ಸ್ವಲ್ಪ ಇದು ಬ್ಯುಸಿ ಆಗಿದ್ದರಿಂದ ಅವೆಲ್ಲ ತೆಗ್ದು ಮತ್ತೆ ಹಾಕ್ಕೊಂಡು ಮತ್ತೆ ಏನಕ್ಕೆ ತೆಗಿಯೋದು. ಹಾಗಾಗಿ ಇವಾಗ ಅದೆಲ್ಲ ತೆಗ್ದಿಲ್ಲ. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ, ಸರಿನಾ?
ಇವತ್ತು ಮ್ಯಾಮ್ ಗ್ಯಾರಂಟಿ ಬೈಯಲ್ಲ ತಾನೆ?
ಹಾಯ್ ಮಾಡು.
ಹಾಯ್.
ಹಾಂ ಸರಿ, ಬಾಯ್.
ಬಾಯ್. ಹಾಯ್.
ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದ್ವಿ. ಬಂದುಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡ್ವಿ. ದೇವಸ್ಥಾನದಲ್ಲಿ ವೀಡಿಯೋ ಫೋಟೋ ಎಲ್ಲ ಒಳಗಡೆ ಅಲೌಡ್ ಇಲ್ಲ, ಹಾಗಾಗಿ ಒಳಗಡೆನೆಲ್ಲ ಫೋಟೋ ತೆಗಿಯಲ್ಲ. ಆಚೆ ಬಂದುಬಿಟ್ಟು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಇವತ್ತು ಶುಕ್ರವಾರ ಆಗಿದ್ದರಿಂದ ಸ್ವಲ್ಪ ಜಾಸ್ತಿನೇ ಜನ ಇದ್ದರು. ಬನ್ನಿ ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋಗೋವಾಗಲೇ ಒಂದು ಚಿಕ್ಕ ಕೇಕ್ ತಗೊಂಡು ಹೋಗ್ಬಿಟ್ಟಿದ್ವಿ, ನನ್ನ ಮಗಳ ಆಸೆಯಂತೆ. ಆಮೇಲೆ ಅವಳು ಅಬಕ ಕ್ಲಾಸಿಗೆ ಹೋಗಿ ಬಂದ ಮೇಲೆ ಇವಾಗ ನಾವು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಆನಿವರ್ಸರಿ ಕೇಕ್. ಸ್ವಲ್ಪ ಪುಟಾಣಿದಿತ್ತು, ಏಕೆಂದರೆ ನನ್ನ ಮಗಳಿಗೆ ಹುಷಾರಿಲ್ಲ ಅಂಥೇಳಿ ಜಾಸ್ತಿ ಏನು ತೊಗೊಂಡಿದ್ದಿರ್ಕಿಲ್ಲ, ಕೇಕು ತೊಗೊಂಡಿದ್ದಿರ್ಕಿಲ್ಲ. ಎಲ್ಲ ಸ್ಕಿಪ್ ಮಾಡಿಬಿಟ್ಟಿದ್ದೀವಿ ಈ ಸಲ ಆ್ಯನಿವರ್ಸರಿಗೆ. ಇನ್ನೇನು ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನನ್ನ ಮಗಳು ವೀಡಿಯೋ ಮಾಡ್ತಾ ಇದ್ಲು, ಯಾರೂ ಇಲ್ಲಲ್ವ, ನಾನು ನನ್ನ ಮಗಳು ನನ್ನ ಹಸ್ಬೆಂಡ್ ಮೂರೇ ಜನ ಆಗಿದ್ದರಿಂದ ಅವಳು ನೀವು ಕೇಕ್ ಕಟ್ ಮಾಡಿ ನಾನು ವೀಡಿಯೋಸ್ ಮಾಡ್ತೀನಿ ಅಂತ ಇದ್ಲು. ಸಿಂಪಲಾಗಿ ಕೇಕ್ ಕಟ್ ಮಾಡಿ ಕೇಕ್ ತಿಂದಿರೋದಾಯಿತು. ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳ ಬುಕ್ಸು ಟಾಯ್ಸು ಎಲ್ಲ ಬಿದ್ದಿದೆ. ಒಂದು ಸ್ವಲ್ಪ ಅಲ್ಲ ತೆಗೆದಿಡೋಕ್ಕೆ ನನಗೆ ಟೈಮ್ ಆಗಿಲ್ಲ, ಹಾಗಾಗಿ ಹಾಗೇನೆ ವೀಡಿಯೋಸ್ ಮಾಡ್ತಾಯಿದ್ದೀವಿ. ಅಡ್ಜಸ್ಟ್ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಟೆಸ್ಟ್ ಇತ್ತು ಆ ದಿವಸ, ಹಾಗಾಗಿ ಓದ್ಕೊಂಡು ಕೂತ್ಕೊಂಡಿರೋದ್ರಿಂದ ಅಲ್ಲಿ ಇಲ್ಲಿ ಬುಕ್ಸೇ ಜಾಸ್ತಿ ಆಯಿತು. ನಾನು ನನ್ನ ಮಗಳಿಗೆ ನಮ್ಮ ಮನೆಯವರು ಇಬ್ಬರು ಮೂರು ಮೂರು ಇಬ್ಬರು ಸೇರಿ ಅವಳಿಗೆ ಕೇಕ್ ತಿನ್ನಿಸಿರೋದಾಯಿತು. ನಮ್ಮ ಮನೇಲಿ ಸ್ವಲ್ಪ ಒಂದು ಎಕ್ಸಾಮ್ಸು ಟೆಸ್ಟು ಇದ್ದಾಗ ಅಲ್ಲಿ ಇಲ್ಲಿ ಬುಕ್ಸೇ ಸ್ವಲ್ಪ ಜಾಸ್ತಿ ಕಾಣುತ್ತೆ, ಯಾಕಂದರೆ ಎಲ್ಲಿ ಕೂತ್ಕೋತಾಳೋ ಅಲ್ಲಿ ಸ್ವಲ್ಪ ಜಾಸ್ತಿ ಬುಕ್ಸು ಎಲ್ಲ ಇಟ್ಬಿಡ್ತಾಳೆ, ಅಲ್ಲೇ ಓದ್ಕೋತಾ ಇರ್ತಾಳೆ, ಅಲ್ಲೇ ಇಡ್ತಾಳೆ, ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ತಾಳೆ. ಹಾಗಾಗಿ ಇವಾಗ ನಾವು ಕೇಕ್ ಪಾರ್ಟಿ ಮಾಡ್ತಾ ಇದ್ದೀವಿ ನೋಡಿ. ಚಿಪ್ಸು ಮತ್ತು ಕೇಕು ಅಷ್ಟೇ, ಒಂದು ಸಿಂಪಲಾಗಿ. ನಾವೇನು ಜ್ಯೂಸು ಎಲ್ಲ ಕುಡಿಯೋಲ್ಲ, ತರೋದು ಇಲ್ಲ, ಕುಡಿಯೋದು ಇಲ್ಲ. ಸಿಂಪಲಾಗಿ ಇಷ್ಟು ಆಯಿತು. ಮನೆಯಲ್ಲೇ ಮಾಡ್ತಿದ್ದೆ. ಏನಾದರೂ ಫ್ರೂಟ್ಸ್ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೆ. ನನ್ನ ಮಗಳಿಗೆ ಫೀವರ್ ಬಂದಿತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಜ್ಯೂಸೆಲ್ಲ ಮಾಡಲಿಲ್ಲ. ಇದಾಗಿತ್ತು ನಮ್ಮ ಒಂದು ಸ್ಮಾಲ್ ಆನಿವರ್ಸರಿ. ಇವಾಗ ನನ್ನ ಮಗಳ ಫೇವ್ರೇಟ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ಬನ್ನಿ, ಅದು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕೆ ನಾನು ಅಲ್ಲೆಲ್ಲ ತೋರಿಸಿದ್ದೇನಲ್ವ, ಕ್ಯಾರೆಟು, ಬೀನ್ಸು, ಆಮೇಲೆ capsicum, red capsicum, green capsicum, ಎಲೆಕೋಸು, ಬಟಾಣಿ ಅಷ್ಟು ತಗೊಂಡು ಇವಾಗ ನೂಡಲ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಆಲ್ರೆಡಿ ನೂಡಲ್ಸು ಬೇಯಿಸಿ ಇಟ್ಟಿದ್ದೆ. ಇದು ಬಂದುಬಿಟ್ಟು ಆಟಾ ನೂಡಲ್ಸ್. ಸ್ವಲ್ಪ ಆಲೂಗಡ್ಡೆನೂ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈ ಥರ ಎಲ್ಲ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಕಟ್ ಮಾಡಿ ಕೊಟ್ಟಿದ್ದೆ. ನನ್ನ ಹಸ್ಬೆಂಡ್ ನಾನು ಮಾಡ್ತೀನಿ ಬಿಡು, ನೀನು ಹೋಗಿ ಕೂತ್ಕೋ ಅಂತ ಹೇಳಿದ್ರು. ಸರಿ ಅಂಥೇಳಿ ನನ್ನ ಮಗಳಿಗೆ ಓದಿಸ್ತಾ ಇದ್ದೆ ಆ ಟೈಮಲ್ಲಿ. ಅವರು ನಾನೇ ಮಾಡ್ತೀನಿ ಅಂಥೇಳಿ ಮಾಡ್ತಾಯಿದ್ರು. ನಾನು ಇಷ್ಟೇ ಇಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದಾಯಿತು. ಪೂರ್ತಿ ರೆಸಿಪಿ ಏನು ಶೇರ್ ಮಾಡಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರೋ ಹಂಗೇನೆ ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಮಾಡಿಲ್ಲ, ನಿಮಗೇನಾದರೂ ಬೇಕು, ನಾನೇ ಆ ಥರ ಮಾಡ್ತೀನಿ ಅಂಥೇಳಿ ನಿಮಗೇನಾದರೂ ರೆಸಿಪಿ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ನಾನು ಆಗಿದ್ದಷ್ಟು ಫುಲ್ ಡೀಟೇಲಾಗಿ ನಿಮ್ಮ ಜೊತೆನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೇನು ಇಲ್ಲ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಮಾಡಿಕೊಂಡೆ. ವೆಜಿಟೇಬಲ್ಸು ಸ್ವಲ್ಪ ಹಾರ್ಡಾಗಿರ್ತಾವಲ್ವ ವೆಜಿಟೇಬಲ್ಸು, ಅದು ಸ್ವಲ್ಪ ಜಾಸ್ತಿ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು. ಫಸ್ಟಿಗೆ ಸಾಫ್ಟಾಗಿರೋದು ಕ್ಯಾಪ್ಸಿಕಮ್ಮು, ಎಲೆಕೋಸು ಅವೆಲ್ಲ ಲಾಸ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಆಯಿತು, ಅಷ್ಟೇ. ನೋಡಿ, ಇವಾಗ ನಮ್ಮ ಮನೇಲಿ ಈ ಥರ ಇಷ್ಟು ವೆಜಿಟೇಬಲ್ಸು. ನಿಮಗೆ ಗೊತ್ತಿರೋಂಗೆ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ವೆಜಿಟೇಬಲ್ಸ್ ಹಾಕ್ಕೋತೀವಿ, ಸ್ವಲ್ಪನೇ ನೂಡಲ್ಸು, ರೈಸು ಅವೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂತೀವಿ ಅಷ್ಟೇ. ಇವಾಗ ಆಲ್ಮೋಸ್ಟು ನೂಡಲ್ಸ್ is ready. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತಿನ ಊಟ ಬಂದುಬಿಟ್ಟು ಬಿಸಿ ಬಿಸಿ ನೂಡಲ್ಸ್. ಇದು ನಾನು ನನ್ನ ಮಗಳಿಬ್ಬರು ತಿಂದಿರೋದಾಯಿತು. ಇಷ್ಟೆಲ್ಲ ನಾನು ತಿಂದಿಲ್ಲ, ಯಾಕಂದರೆ ಕೇಕು, ಚಿಪ್ಸ್ ಎಲ್ಲ ತಿಂದಿರೋದ್ರಿಂದ. ಸ್ವಲ್ಪನೇ ಸಿಂಪಲಾದ ನಮ್ಮ ಮನೆಯ ಡಿನ್ನರ್. ಇವತ್ತಿನ ವ್ಲಾಗ್, ನಮ್ಮ ಸಿಂಪಲಾದ ಆನಿವರ್ಸರಿ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ. Thank you for watching. Bye.